ಕಂಬ ನೋಡ್ರಿ, ಒಂದೇ ಲೆವೆಲ್ ಕಾಣ್ತಾನೆ.
ಒಬ್ಬೊಬ್ರು ಹೇಳ್ರಿ.
ಇದು ಚಿತ್ರದುರ್ಗ ಶಾಖಾ ಕಾಲುವೆ 114.209 ಕಿಲೋಮೀಟರ್ ಸ್ಟಾರ್ಟ್ ಆಗುತ್ತೆ. ಇದು ಮೇಲ್ಗಾಲುವೆ. ಇದು 116.171 ಕಿಲೋಮೀಟರ್ಗೆ ಎಂಡ್ ಆಗುತ್ತೆ. ಅಲ್ಲಿಗೆ 1.962 ಕಿಲೋಮೀಟರ್ ಉದ್ದ, ಹತ್ತತ್ರ 2 ಕಿಲೋಮೀಟರ್ ಉದ್ದ ಮೇಲ್ಗಾಲುವೆ ಮಾಡ್ತಾ ಇದೀವಿ ಇಲ್ಲಿ. ಇದರಲ್ಲಿ 18 ಮೀಟ್ರು, 21 ಮೀಟ್ರು, 15 ಮೀಟ್ರು ಈ ಥರ ಬೇರೆ ಬೇರೆ, ಅಂದರೆ ಒಂದು ಕಂಬದಿಂದ ಒಂದು ಕಂಬಕ್ಕೆ ಅಷ್ಟು ಗ್ಯಾಪ್ ಇರುವಂಥದ್ದು ಟ್ರಫ್ಗಳು ಅಂತೀವಿ ಅದನ್ನು. ಆ ಟ್ರಫ್ಗಳು ಮಾಡ್ತಾ ಇದ್ದೀವಿ. ಇದರಲ್ಲಿ ಟೋಟಲ್ 110 ಕಾಲಮ್ಗಳು, ಅಂದರೆ ಪಿಯರ್ಗಳು, ಅವು ಕಂಬಗಳು 110 ಇದಾವು. ಮತ್ತು ಇದರಲ್ಲಿ ಹೈಟ್ ಬಂದು ಮ್ಯಾಕ್ಸಿಮಮ್ 35 ಮೀಟ್ರ್ವರೆಗೂ ಹೈಟ್ ಇರೋವಂಥ ಒಂದು ಪಿಯರ್ಗಳಿದಾವೆ. ಅಂದರೆ ಹತ್ತತ್ರ 110 ಅಡಿ ಹೈಟ್ ಇರೋವಂಥ ಪಿಯರ್ಗಳು ಇದಾವು.
ಇಂಡಿಯಾದಲ್ಲಿ ಹೈಯೆಸ್ಟ್.
ಇದು ಕರ್ನಾಟಕದಲ್ಲಿ ಹೈಯೆಸ್ಟ್ ಇರೋವಂಥದ್ದು ಕಾಲಮ್ಗಳು ಮಾಡ್ತಾ ಇದೀವಿ. ಈಗ ಒಂದು 55ರಿಂದ 60 ಭಾಗ ಮುಗಿದಿದೆ, ಇನ್ನೊಂದು 40% ಕೆಲಸ ಮಾಡಿದೆ.
ಜಗಳೂರು ಶಾಖಾ ಕಾಲುವೆ ಎಷ್ಟು ಇದೆ?
ಜಗಳೂರು ಶಾಖಾ ಕಾಲುವೆ ಇದು 116 ಕಿಲೋಮೀಟರ್. ಇದು 120 ಕಿಲೋಮೀಟರ್ ಹತ್ರ ಔಟೇಕ್ ಇದೆ ಅದು. ಇನ್ನು 4 ಕಿಲೋಮೀಟರ್ ಕೆನಾಲ್ ಮುಂದಕ್ಕೆ ದಾಟಿದ್ಮೇಲೆ ಅಲ್ಲಿಂದ ಬರುತ್ತೆ.
ಅಂದಾಜು ಯಾವಾಗ ಮುಗಿಯುತ್ತೆ ಸರ್?
ಇದು ನಮ್ದು ಮುಂದಿನ ವರ್ಷ ಅಕ್ಟೋಬರಿಗೆ ಮುಗಿಸ್ಬೇಕಂತ ಟಾರ್ಗೆಟ್.
ಮುಂದಿನ ವರ್ಷ.
ನಾನು ನಿನ್ನೆ ಹೇಳಿದ್ನಲ್ಲ, ನಿನ್ನೆ ಸಂವಾದ ಕಾರ್ಯಕ್ರಮದಲ್ಲಿ ಅದನ್ನೇ ಹೇಳಿದ್ದು. ನನಗೆ MD ಅವರೇ ಹೇಳಿದ್ರು, ಅಟ್ ಎನಿ ಕಾಸ್ಟ್ ಮುಂದಿನ 2025 ಅಕ್ಟೋಬರ್ ಗಾಂಧಿ ಜಯಂತಿಗೆ ನೀರನ್ನ ಕಾಣಿಸಂತ ಕೆಲಸನ ಮಾಡ್ತೀವಿ ಅಂತ ತುಂಬಾ ಎಷ್ಟು ಭರವಸೆಗೆ ಹೇಳಿದ್ರು ಅವರು. ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತದೆ.
ಓಪನ್ ಕೆನಲ್ ಎಲ್ಲಿ ಡೆಲಿವರಿ ಬರುತ್ತೆ?
ಓಪನ್ ಕೆನಾಲ್ ಇದು ಚೈನಾ ಇದು 114ನೇ ಕಿಲೋಮೀಟರ್ ಇದು.
ಈಗ ಟೋಟಲ್ ಇರೋದು ಅದು 134.597 ಕಿಲೋಮೀಟರ್ ಇದೆ.
ಈಗ ಜಗಳೂರಿಗೆ ಬರೋದು.
ಕೆಲಸ ಅವ್ರ ಬಾರಿಗೆ ಹುಟ್ಟಿದಂಥ ಕೂಸು ಅಂದರೆ ಅಪ್ಪರ್ ಭದ್ರ. ಇದ್ರ ಬಗ್ಗೆ ಭಾಳ ಗೊಂದಲ ಇತ್ತು. ಇಲ್ಲಿವರೆಗೂ ಎಲ್ಲರೂ ಹಂಗೆ ತಿಳ್ಕೊಂಡಿದ್ದಾರೆ. ನಾವು ಇಲ್ಲಿ ಇವತ್ತು ಬಂದಾದಮೇಲೆ ಇಲ್ಲಿ ಎಂಥ ಸವಾಲುಗಳಿದ್ದಾವೆ, ಎಂಥ ಹೋರಾಟ ಇದೆ, ಇವತ್ತು ಕೇಂದ್ರ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡುವಂಥ ಮಾತುಗಳನ್ನು ಎಲ್ಲರ ಪರವಾಗಿ ಹೇಳಬೇಕಾಗ್ತದೆ. ಹಿಂದಿರ್ತಕ್ಕಂಥ ಅವಧಿಯಲ್ಲಿ ನಮ್ಮ ಶಾಸಕರುಗಳು ಇದು ಕೇಂದ್ರ ಯೋಜನೆಗೆ ಒಳಪಟ್ಟಿದೆ ಅನ್ನೋಂಥ ಮಾತು ಹೇಳಿ ಎಲ್ಲರಿಗೂ ಆಶಾಭಾವನೆ ಹುಟ್ಟಿಸಿದ್ರು. ಆದರೆ ಈಗ ಸುಮಾರು 6 ತಿಂಗಳ ಕೆಳಗಡೆ ನಮ್ಮ ನೀರಾವರಿ ಸಚಿವರು, KPCC ಚೇರ್ಮನ್ರು, ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಸಾಹೇಬರು ಏನೀಗ ಅಪ್ಪರ್ ಭದ್ರ ಪ್ರಾರಂಭದಿಂದ ಅಪ್ ಟು ಎಂಡ್ ಆಗೋವರೆಗೆ ಇರ್ತಕ್ಕಂಥ ಶಾಸಕರು, MPಗಳು, MLCಗಳು, ಮಂತ್ರಿಗಳು ಎಲ್ಲರ ಸರ್ವ ಪಕ್ಷದ ನಿಯೋಗದಲ್ಲಿ ನಮಗೆ ಈ ಕೇಂದ್ರ, ಈ ಯೋಜನೆ ಕೇಂದ್ರಕ್ಕೆ ಇಲ್ಲಿ ಒಳಪಟ್ಟಿಲ್ಲ ಅನ್ನೋಂಥ ಕೇಳಿ ಎಲ್ರಿಗೂ ಆಘಾತ ಆಯಿತು. ಆ ನಿಟ್ಟಿನಲ್ಲಿ ಇವತ್ತೇನು ರಾಜ್ಯ ಸರ್ಕಾರನೇ ಕೊಟ್ಟಂಥ ಸುಮಾರು 170 ಅಥವಾ 200 ಕೋಟಿ ಹತ್ರ ಮೊದಲನೇ ಕಂತಿನ ಹಣವನ್ನು ಬಿಡುಗಡೆ ಆಗಿದೆ. ಆದರೆ ದೊಡ್ಡ ಹೋರಾಟದಾಗಿ ಭಾಳ ಪ್ರಮುಖ ಸವಾಲಾಗಿರ್ತಕ್ಕಂಥದ್ದು ಏನು ಚಳ್ಳಕೆರೆ ಚಿತ್ರದುರ್ಗ ಮಾರ್ಗವಾಗಿ ರೈಲ್ವೆ ಹಳಿ ಇರ್ಬೋದು, ಅದಾದಮೇಲೆ ಸ್ಟೇಟ್ ಹೈವೇ, ಅದಾದ ನಂತರ ನ್ಯಾಷನಲ್ ಹೈವೇ, ಜೊತೆಗೆ ಈ ಏನು ಗ್ಯಾಸ್ ಪೈಪ್ ಅಂದರೆ ಪೂನಾ ಟು ಚೆನ್ನೈ ಹೋಗೋಂಥ ಗ್ಯಾಸ್ ಪೈಪ್ನು ಅಲ್ಲಿಂದ ಈ ಕೆನಾಲ್ಗಳನ್ನ ತರೋಂಥದ್ದು ಸುಲಭ ಸಾಧ್ಯ ಇಲ್ಲ. ಯಾಕಂದರೆ ನಾವು ಕಣ್ಣಾರೆ ಆ ಸ್ಥಳಗಳಿಗೆ ಪ್ರಾಕ್ಟಿಕಲಾಗಿ ನೋಡಿದಾಗ ಗೊತ್ತಾಯ್ತು ಇವ್ರಿಗೆ ಎಂಥ ಸವಾಲಿದೆ ಅಂತ. ನಿಜವಾಗ್ಲೂ ನಾನು ಎಲ್ಲರಿಗೆ ಇದರಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಟೆಕ್ನಿಷಿಯನ್ಸ್ ಇರ್ಬೋದು, ತಂತ್ರಗಾರಿಕೆ ಇರ್ಬೋದು ಮತ್ತು ಇಂಜಿನಿಯರು, ನಮ್ಮ ಸರ್ಕಾರ, ಕಾಂಟ್ರಾಕ್ಟು ಎಲ್ಲರಿಗೂ ಅಭಿನಂದನೆ ಹೇಳಕ್ಕೆ ಬಯಸ್ತಾ ಇದ್ದೀನಿ. ನಮಗೆ ಇವತ್ತು ದೊಡ್ಡ ಒಂದು ನಂಬಿಕೆ ಬಂದಿದೆ. ಇನ್ನಿರ್ತಕ್ಕಂಥದ್ದು ಕೇವಲ ಸಮತಟ್ಟಾದ ಜಾಗದಲ್ಲಿ ತಗೊಂಡು ಹೋಗೋಂಥದ್ದು. ಆದರೆ ಇಲ್ಲಿರ್ತಕ್ಕಂಥ ಸವಾಲು ಆಲ್ಮೋಸ್ಟ್ ಆಲ್ ಎಲ್ಲ ಮುಗಿದೋಗಿದೆ. ನಮಗೆ ಯಾರಿಗೂ ಗೊತ್ತಿಲ್ಲ. ಬೈಪಾಸ್ ಚಿತ್ರದುರ್ಗದಲ್ಲಿ ನ್ಯಾಷನಲ್ ಹೈವೇ ಹೋಗಿದೆಯಲ್ಲ, ಅದು ಆಗೋದಕ್ಕಿಂತ ಮುಂಚೆನೇ ಅಲ್ಲಿ ಸುರಂಗ ಮಾರ್ಗವನ್ನು ತೆಗೆದಿದ್ದಾರೆ. ಇನ್ನು ಸ್ವಲ್ಪ ಹೆಚ್ಚು ಕಡಿಮೆ 100 ಎಷ್ಟಮ್ಮ ಪೈಪ್ಗಳು ಇಲ್ಲಿ ಹೋಗಿರೋದು, ಅದು ಪಿಲ್ಲರ್ಸ್ 110 ಪಿಲ್ಲರು ಏನೀಗ ಮೈಸೂರ ಹತ್ರ ಪಾಂಡವಪುರದ ಹತ್ರ ಹೋಗಿರೋಂಥ ಒಂದು ದೃಶ್ಯ ನೋಡಿದರೆ ಮೇಲ್ಗಾವಲೆ, ಅದನ್ನು ಕೊಡೋಕ್ಕಂತ ಏನು ಕರೀತಾರೆ ಕನ್ನಡದಲ್ಲಿ ಮೇಲ್ಗಾಲುವೆ. ಇವತ್ತು ಎಲ್ಲ ನೀವು ಕಣ್ಣಾರೆ ಕಂಡಿದ್ದೀರಿ. ನೀವು ಅಲ್ಲಿ ಕೇಳ್ತಾ ಇದ್ದೀರಿ ಅಪ್ಪರ್ ಭದ್ರ ಅಂದ್ರೆ ಅದೇನು ಕನಸು ನನಸು ಸುಮ್ಮನೆ ಮಾತಾಡ್ತಾರೆ ಅನ್ನೋದು. ಇವತ್ತು ನೀವೇ ಸಾಕ್ಷಿಯಾಗಿದ್ದೀರಿ. ಖಂಡಿತವಾಗ್ಲೂ ನಮ್ಮ ಕ್ಷೇತ್ರದ ಜನಕ್ಕೆ, ನಾಗರಿಕರಿಗೆ, ರೈತರಿಗೆ ಒಂದು ವಿಶ್ವಾಸದ ಮಾತುಗಳನ್ನು ನಾವು ಹೇಳೋದಕ್ಕಿಂತ ಮುಂಚೆ ನೀವು ಹೇಳ್ತೀರಂತ ನಮಗೆ ಭರವಸೆ ಇದೆ. ಈ ಮೇಲ್ಗಾಲುವೆ ಏನಿದೆಯೋ ಪೈಪ್ ಮೇಲೆ ಹೋಗೋಂಥದ್ದು, ಅದು ರಾಜ್ಯದಲ್ಲಿನೇ ಇದು ಮೊದಲನೇದು ಅನ್ನಂಥದ್ದು, ಹೈಯೆಸ್ಟ್ ಅನ್ನೋಂಥ ಮಾತುಗಳನ್ನು ಇವರೆಲ್ಲ ಹೇಳೋದಕ್ಕೆ ಕೇಳಿ ನೋಡಿದರೆ, ಇನ್ನು ಮುಂದೆ ನಾವು ಬಿಡು ಸಿಕ್ಕಾಗಲ್ಲ ಬರನ್ರಿ. ಟೋಟಲಿ ಎಷ್ಟಿದಾವಮ್ಮ ಇವು ಎಂಥವು ನಮ್ಮ ಪಂಪ್ ಹೌಸ್?
38 pump house.
38. ಈಗ ಎಷ್ಟು ಏನಾಗಿದೆ ಅಮ್ಮ, ಯಾವ ಹಂತದಲ್ಲಿದ್ದಾವೆ?
20 ಪಂಪ್ ಹೌಸ್ ಪ್ರೋಗ್ರೆಸ್ ಅಲ್ಲಿ ಇದೆ.
ಪ್ರೋಗ್ರೆಸ್ ಇದೆ. ಇನ್ನು ಉಳಿದಂಥ ಕಾರಣ?
ಅವು ಸ್ವಲ್ಪ ಲೊಕೇಶನ್ ಫೈನಲ್.
ಇವು ಪ್ರೋಗ್ರೆಸ್ಸಲ್ಲಿ ಎಷ್ಟು ಪರ್ಸೆಂಟೇಜ್ ಮುಗಿದಿದೆ?
ಪ್ರೋಗ್ರೆಸ್ ಅಲ್ಲಿ ಒಂದು ಐದು ಪಂಪ್ ಹೌಸ್ ಅಲ್ಲಿ ಬ್ಲಾಕ್ ಲೆವೆಲ್ಸ್ ಎಲ್ಲ ಆಗಿದೆ ಸರ್. ಆಮೇಲೆ ಕೆಲವು ಲಿಫ್ಟ್ ಪೋರ್ಷನ್ ಇದೆ, ಫಸ್ಟ್ ಫ್ಲೋರ್ ಲೆವೆಲ್ ಇದೆ, ನಡೀತಾ ಸರ್, ನಡೀತಾ ಕಂಪ್ಲೀಟ್ ಆಗಿದೆ.
ನಿಜವಾಗ್ಲೂ ಇವತ್ತು ಈ ಸಾಧನೆಯನ್ನು ನಾವು ಮೆಚ್ಚಲೇಬೇಕಾಗ್ತದೆ. ಈ ಸಂದರ್ಭದಲ್ಲಿ ಯಾರು, ನಾನು ಎಲ್ಲ ಕಡೆನೂ ಹೇಳ್ತೀನಿ, ಇಲ್ಲೇ ನಾಯಕನಹಟ್ಟಿ ಪಕ್ಕ ಇದೆ, ಗುರುತಿಪ್ಪೇಸ್ವಾಮಿ ಅವರು ಹೇಳ್ತಾರೆ, ಮಾಡಿದಷ್ಟು ನೀಡಿ ಭಿಕ್ಷೆ ಅಂತ. ಇಂತಿಂಥ ಕಾಯಕದಲ್ಲಿ ನಾವು ಕೆಲಸ ಮಾಡ್ತಾರೆ, ಸಂಬಳ ತಗೊಳ್ತೀವಿ, ಆ ವಿಚಾರ ಬೇರೆ. ಆದರೆ ಇಂಥ ಯೋಜನೆಗಳಲ್ಲಿ ಯಾರ ಕಾಲದಲ್ಲಾಯಿತು, ಯಾರ ಅವಧಿಯಲ್ಲೇ ಆಯಿತು ಅನ್ನೋಂಥದ್ದು ನಿಜವಾಗ್ಲೂ ನಮಗೆ ಸಿಗೋಂಥ ಕ್ರೆಡಿಟು. ನಾವೇ ಪುಣ್ಯ, ನಾವೇ ಧನ್ಯ. ಯಾಕಂದರೆ ಹುಟ್ಟಿದ ಮಣ್ಣಿಗೂ ಹುಟ್ಟಿದ ಜನ್ಮ ಕೊಟ್ಟ ತಾಯಿಗೂ ಹೆಸರು ತರುವಂಥ ಕೆಲಸ ನಾವು ಮಾಡಬೇಕು. ಅಂಥದ್ದು ನೀವೆಲ್ಲರೂ ಇಲ್ಲಿ ಮಾಡ್ತಾ ಇರೋದು ನಿಮ್ಮ ಸೌಭಾಗ್ಯ ಅಂತ ಹೇಳಕ್ಕೆ ನಾನು ಬಯಸ್ತೀನಿ. ನಿಜವಾಗ್ಲೂ ನಮಗೆ ತುಂಬ ಆಶಾಭಾವನೆ ಆಗಿದೆ. ಎಲ್ಲೋ ಕೂತ್ಕೊಂಡು ಸುಮ್ಮನೆ ಯಾರೋ ಹೇಳಿದ್ದನ್ನು, ಸ್ಟ್ಯಾಟಿಸ್ಟಿಕ್ಸ್ ಆಗಿ ಹೇಳಿದ್ದನ್ನು, ಅಂಕೆ ಸಂಖ್ಯೆಗಳನ್ನು ಬರ್ಕೊಂಡು ಅವ್ರು ನಮಗೆ ಹೇಳ್ತಿದ್ರು, ನಾವು ನಿಮಗೆ. ಯಾಕಂದರೆ ಅವರು ಇಲ್ಲಿ ನೋಡಿ ಹೇಳ್ತಿದ್ರು. ಇವತ್ತು ನಾವು ನೋಡಾದ್ಮೇಲೆ ಇವ್ರ ಮೇಲೆ ಎಲ್ಲ ಭರವಸೆ ಇದೆ. ನಿಜವಾಗ್ಲೂ ದೇವರು ನಿಮಗೆ ಆ ಶಕ್ತಿಯನ್ನು, ಹಗಲು ರಾತ್ರಿ ಕೆಲಸ ಮಾಡೋದಕ್ಕೆ ಶಕ್ತಿಯನ್ನು ಕೊಡಲಿ, ಆರೋಗ್ಯವನ್ನು ಕೊಡಲಿ ಅಂತೇಳಿ ನಾವು ಕ್ಷೇತ್ರದ ಪರವಾಗಿ ಜನಕ್ಕೆ ಹೇಳ್ತೀವಿ. ನಮಸ್ಕಾರ.